Friends, Dhanalakshmi Raghavendra my channel name is. ಹೇಳು ಚಿನ್ನಮ್ಮ. ಹಾಯ್. ನಮ್ಮ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Chinnamma ಪೂಜೆ ಮಾಡ್ತಿದ್ದಾಳೆ ಅವರಪ್ಪ ಜೊತೆ.
ಕಾಕ. ಓಂ.
ಈಗ ನೋಡಿ, ನಾನು ರೆಡಿಯಾಗಿದ್ದೀನಿ. ನೀಟಾಗಿ ಕಾಣ್ತಿಲ್ಲ, ಹೇಗಿದ್ದೀನಿ ನಾನು. ಹಾಯ್, how are you? ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಖರ್ಚು ಕೊಡು.
ಹಾಂ, ನೋಡಿ ಚಿನ್ನು ಬಂದು ನೋಡಿ. ಚಿನ್ನಮ್ಮ ಏನು ಮಾಡ್ತಿದ್ದೆ ಬಂಗಾರಿ? ಕಬ್ಬು ಮಾಡ್ತಿದ್ಯಾ? ಓ ಗುಡ್. ನೀನು ಬ್ಯಾಗ್ ಹಾಕಂತ್ಯಾ? ನೋಡಿ ಚಿನ್ನಿಮ ಬ್ಯಾಗ್ ತಗೊಂತಾಳಂತೆ. ಹ್ಞೂ ಹಾಕು. ನಾನು ಈ ರೀತಿ ರೆಡಿಯಾಗಿದ್ದೀನಿ. ಚಿನ್ನಿಮ ರೆಡಿಯಾಗಿದ್ದಾಳೆ. ಎಲ್ಲಿ ಹೋಗ್ತಾ ಇದ್ದೀನಿ ನೋಡಿ, ಬನ್ನಿ ನೋಡೋಣ ಎಲ್ಲಿ ಹೋಗ್ತಾ ಇದ್ದೀವಿ. ನಡಿ. ಹೇಳು. ಚಿನ್ನಿಮ ನೋಡಿ ಹೊರಗಡೆ ಬಂದಿದ್ದೀವಿ. ಚಿನ್ನಿಮ ನಾನು, ಚಿನ್ನಿಮ ನಾನು ಅಪ್ಪಪ್ಪ ಹೊರಗಡೆ ಬಂದಿದ್ದೀವಿ. ಎಲ್ಲಿ ಹೋಗ್ತಿದ್ದೀವಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ, ಬನ್ನಿ. ನಮ್ಮ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಚಿನ್ನುಮ ಏನು ಬೇಕು? ಜ್ಯೂಸ್. ಏನ್ರಿ ಇದು? ಕಬಾಬ್ ಚಿನ್ನಿಗ. ಈಗ ಕಬಾಬ್ ತಗೊಂಡಿದ್ದೀವಿ. ಬಿರಿಯಾನಿ ನೋಡಿ, ನಮ್ಮ ಹಸ್ಬೆಂಡ್ ಸರ್ವ್ ಮಾಡ್ಕೊತಾ ಇದ್ದಾರೆ ನೋಡಿ. ಬಿರಿಯಾನಿ, ಕಬಾಬು.
ಮಾಡಿಕೊಂಡು ಈಗ ಊಟ ಮಾಡಿಕೊಂಡು ಪಾರ್ಕ್.
ಊಟ ಮಾಡಿಕೊಂಡು ಪಾರ್ಕ್ ಹೋಗ್ತಾ ಇದ್ದೀವಿ ನೋಡಿ.
ನೋಡಿ ಫ್ರೆಂಡ್ಸ್, ಕೌಜು, ಇದ್ರ ನೇಮು ಕೌಜ್.
ನೀರು ನೋಡಿ ಇಲ್ಲಿ ಇಲ್ಲಿ ತೋರಿಸು.
ಆಯ್ತಾ ನೋಡಿ, ನೀರು ಬರ್ತಾ ಇದೆ ನೀರು.
ನೋಡಿ ಇಲ್ಲಿ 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 ನೋಡು.
ಹ್ಞೂ ಹ್ಞೂ ಅವೇ ಕುಡಿಯೋದಾ? ಎಷ್ಟು ಚೆನ್ನಾಗಿದೆ ನೋಡಿ ಬೋರ್ಡ್ಸ್. ಸೌಂಡ್ ಕುಯ್ ಅಂತ. ಓ ನೋಡಮ್ಮ, ಬರ್ಡ್ಸ್ ಒಳಕೆತ್ಕೊಬರ್ರಿ, ಒಳಕೆತ್ಕೊ ಮಗುನ.
ಇಲ್ಲ ಪಾಪು ಬೈ ವರ್ಷನ ನೀನು ಓದ್ತೀಯಾ? ನೋಡಿ ಬೋಬು. ಹಾ ಕೌಜುಗಳು
ಏ ಚಿಕ್ಕ ಇಲ್ಲವೇ
ಇವು ಮಾರಲ್ಲ, ಇವು ಮೊಟ್ಟೆಗಳು ಕೊಡ್ತಾರೆ. ಇನ್ನ ದೊಡ್ಡ ಇನ್ನ ದೊಡ್ಡ
ಮೊಟ್ಟೆ ಜಾಸ್ತಿ ಇಡ್ತೈತೆ ಇದು.
ಮುನ್ನೂರು ಮರಿಗಳು ಮಾರಕ್ ನೋಡಿ ಇವಾಗ ಏನ್ ಪ್ರಯತ್ನ ಮಾಡ್ತಾವೆ ಅವು.
ಒಂದು ಒಂದು ಮರಿ, ಒಂದು ಕೋ ಕೌಜ್ ಮರಿ ಮೊಟ್ಟೆಗಳು ಜಾಸ್ತಿ ಇಡ್ತೈತೆ, ಅದು ಜಾಸ್ತಿನೇ ಇಡ್ತೈತೆ.
ಎಷ್ಟಿರ್ತದೆ ಮಾರಕ ಪ್ರಯತ್ನ ಮಾಡ್ತಾವೆ ಅವು. ಈಚೆಗೆ ಬಿಟ್ರೆ ಎಲ್ಲ ಹರ್ಕೊಂಡು ಹೊಟ್ಟೋತವೆ.
ಮೇಕೆ ಮರಿ
ಬೇರೆ ಅಪ್ಪಾಡು.
ಅದು ಯಾವಾಗ ರೆಂಬೆನ ಇಟ್ಕೊಂಡಿರೋದು. ಹಾ ಹೇಗೆ ಮುಗಿದು ಬೋನಾಗಿರೋದು ಯಾಕೆ?
ಇದು ಇದು ಬ್ಲೂ ಬ್ಲೂ ಅದು ನೋಡಿ ಇವು ಮ್ಯಾಕೆಗಳು. ಈ ತೋರ್ಸು, ಇಲ್ಲಿ ತೋರ್ಸು ನಾವು ಮರಿಗಳೆಲ್ಲ.
ಹಾಂ ಇರು ಒಂದು ನಿಮಿಷ ತೋರಿಸಿ. ಸೌಂಡ್ ಮಾಡಿಲ್ಲ ನೋಡಿ, ಇವಾಗ ಮಾಡ್ತಾ
ಏ ಬಂದ್ಬಿಟ್ಟು
ಇದು ಮೇಕೆ ಬೇರೆ ದೇಶದ್ದೇನು ಗೊತ್ತಿಲ್ಲ ನನಗೆ ಸರಿಯಾಗಿ, ಆದರೆ ಮೇಕೆ ಬಂದು ಎರಡು ಲಕ್ಷ ಅಂತೆ ಒಂದು ಮೇಕೆ.
ನೋಡಿ, ಎರಡು ಲಕ್ಷ ಅಂತೆ ನೋಡಿ ಇವು ಒಂದೊಂದು ಮೇಕೆ. ನೋಡಿ ವಾಟರ್ ಸಪ್ಲೈ ಇದೆ, ಮೇವಿದೆ, ಈ ಕಡೆ ಫಾರಮ್ ಇದೆ ನೋಡಿ. ಟೂ ಲ್ಯಾಕ್ ಒಂದು ಮೇಕೆ. ವಾಟರ್ ಸಪ್ಲೈ ಇದೆ ನೋಡಿ, ವಾಟರ್ ನೋಡಿ ಮೇವು ತಿಂತಾ ಇದೆ ಇದು. ಫ್ಲವರ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಲೈಟ್ ಫಾರ್ಮ್ಸ್ ಅಂತ ಇದು, ತುಂಬ ಚೆನ್ನಾಗಿದೆ ಫ್ಲವರ್ಸ್ ಎಲ್ಲ. ಇನ್ನೂ ಇದೆ, ತೋರಿಸ್ತೀನಿ ಬನ್ನಿ ಯಾವ ರೀತಿ. ನೋಡಿ ಕರು
ನೀವೆಲ್ಲ ನೋಡಿರಲ್ಲ ಈ ಕೋಳಿ.
ಸೂಪರ್ ಸೂಪರ್ ಕೋಳಿ.
ಇದು ಬಂದು ಬೇರೆ ದೇಶದ ಕೋಳಿ, ಯಾವ ರೀತಿ ಇದೆ ನೋಡಿ.
ಇದು ಸಾಕ್ಸು.
ಎರಡು ತರ ಮೂರು ತರ ಇದೆ ಕೋಳಿ ಇದು.
ಇದು ನೋಡಿ, ಇದು
ಹ್ಞೂ ಇರಿ ಒಂದು ನಿಮಿಷ, ಫೋಟೋ ಒಂದು ಇಟ್ಕೊಳ್ಳೋಣ ಅದಕ್ಕೆ.
ದಿನ ಇದು ತೋರ್ಸು.
ಚಿಕ್ಕದು ಮರಿ
ಎಲ್ಲ ಫಾರಿನ್ ಕೋಳಿ.
ಹಾಂ,
ಎಲ್ಲ ಫಾರಿನ್ ನೀವು ನೋಡಿ ಮರಿ ಹೆಂಗಂತದ ಈಚೆಗೆ ಬಂದ್ಬಿಟ್ಟು.
ಏಯ್,
ಸುಮ್ಮನೆ ಹಂಗೆಲ್ಲ ಮಾಡಬೇಡ, ಗೊತ್ತೈತೆ.
ಆ ಥರ ಮಾಡ್ಕೊಡ್ತದ, ಪ್ಯಾನಿಕ್ ಆಗುತ್ತೆ.
ಒಂಥರ ಗಾಬರಿ ಬೀಳ್ತೈತದ ಅದಕ್ಕೆ.
ನೋಡಿ.
ಇದು ನೋಡಿ, ಮರಿ ಮಾಡೋದಕ್ಕೆ ಕುಳ್ಸಿದ್ದಾರೆ ಕೋಳಿ. ತುಂಬ ಚೆನ್ನಾಗಿರ್ಬೇಕು ನೋಡಿ. ಮೊಟ್ಟೆ ಕಾವು ಕುಳ್ಸಿರೋದು ಇದು.
ನಾಟಿ ಕೋಳಿ.
ಇದು ಕುತ್ಕೊಂಡಿದೆ. ಇದು ನಾಟಿ ಕೋಳಿನೇ ಇವು.
ಹ್ಞೂ ನಾಡಿನೇ.
ಹ್ಞೂ ಫ್ಲವರ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ರತೀಶು
ಹೌದಾ? ಹಾಂ, ಅವ ಇಲ್ಲ ಇದ್ರಾಗ ಹುಳುಗಳು.
ಬೀಫ್ ಫಾರ್ಮ್ ಅನಿ ರೆಡಿ ಬೀಫ್. ಕೋಳಿಗಳು ನೋಡಿ ಎಷ್ಟೊಂದಿದೆ. ಫುಡ್ ರೆಡಿ ಮಾಡೋ ಮಿಷಿನ್ ಇದು ನೋಡಿ, ಚೆನ್ನಾಗಿದೆ ಅಲ್ವಾ? ತೋರಿಸ್ತಾ ಇದೆ ನೋಡಿ. ಗೋಡನ್ ಇದು, ಗೋಡನ್.
ಇದು ಒಂದೂವರೆ ಕೋಟಿ.
ಇವು ನಾಟಿ ಕೋಳಿನ ಶೆಡ್ಡಲ್ಲಿ ಹಾಕಿ ನೀರು ಸಪ್ಲೈ, ಮೇವು ಸಪ್ಲೈ ಎಲ್ಲ ಮಾಡಿದ್ದಾರೆ ಇದರಲ್ಲಿ. ತುಂಬ ಚೆನ್ನಾಗಿದೆ ನೋಡಿ.
ಈಗ ಅದೇ ಅಕ್ಕಿ ಕೈಲಿ ನನ್ ಬರ್ತೈತಲ್ಲ, ಅದಕ್ಕೆ ನಮ್ಮ ದೊಡ್ಡದು ಅದು ಅವರು.
ಹ್ಞೂ ಇಲ್ಲಿಮ್ಮ ಫೋಟೋ ಹಿಡ್ಕೊಂಡು ನೋಡಿ. ಹಾಯ್ ಮಾಡು, ಹಾಯ್ ಮಾಡು ರತೀಶ್. ಹಾಯ್ ಚಿನ್ನಿಮ್ಮ. ಹಾಂ, ಬಿಡು. ಹಿಡಿದು ತೋರ್ಸು ನೋಡಿ, ಎಲೆ ತೋರ್ಸು ಇಲ್ಲಿ. ಗೊತ್ತಿಲ್ಲ ಎಲ್ಲಿ ಗೊತ್ತಿಲ್ಲ. ಆರಾಮಿಲ್ಲ ಮತ್ತೆ ಲೆಮನ್ ಜ್ಯೂಸ್ ಮಾಡ್ತಾವ್ರೆ.
ಹೌದಿಲ್ಲ.
ಪುಟ್ಟಿಗಿರೋದ ಇದಾಗ.
ಹಾಯ್ ಮಾಡು.
ಹಾಯ್ ಚಿನ್ನಿ ಥರ.
ಇನ್ನೂ ತೋರ್ಸೋ ಕರೆಂಟು.
ತಾನೇ ಮನೆಗೆ ಬಂದ್ವಿ. ಹೊರಗಡೆ ಹೋಗಿದ್ವಿ ಅಲ್ವಾ, ಈಗ ತಾನೇ ಮನೆಗೆ ಬಂದ್ವಿ ನೋಡಿ. ಮನೆಗೆ ಬಂದಿದ್ದೀವಿ, ಈಗ ತಾನೇ ಬಂದಿದ್ದೀವಿ. ಹೇಗಿದೆ ನನ್ನ ಡ್ರೆಸ್? ಹಾಂ ಚಿನ್ನಿಮ ನೋಡಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್.